ನಮಸ್ಕಾರ ಎಲ್ಲರಿಗೂ, welcome to Pushpa vlogs. ನಾನಿವತ್ತು ಅಂದರೆ ನಾಳೆ ಭೀಮನ ಅಮಾವಾಸ್ಯೆ ಇರೋದ್ರಿಂದ, ಅಂದರೆ ಹೊಸ್ತಿಲು ಮೇಲೆ, ಅಂದರೆ ಮನೆ ಒಳಗಡೆ ಬರ್ತೀವಲ್ವ, ಅಲ್ಲಿ ಮೇಲ್ಗಡೆ ನಾವೇನೇನು ಕಟ್ತಕ್ಕಂಥದ್ದು ಎಂಬುದನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಮೊದಲಿಗೆ ಅಲೋವೆರಾ ಅಂತೀವಲ್ವ, ಲೋಳೆ ರಸ ನೋಡಿ, ನಾನು ಈ ದೊಡ್ಡ ಸೈಜಿನ ತೊಗೊಂಡಿದ್ದೀನಿ. ಕೆಲವರು ದೊಡ್ಡ ಸೈಜು ಅನ್ನೋರಾದರೆ ಚಿಕ್ಕ ಸೈಜು ಅಂದರೆ ಈ ಸೈಜಿಂದ ಕಟ್ಕೊಂಡ್ರು ಓಕೆ. ನಂತರ ನೋಡಿ ದರ್ಬೆ ಹುಲ್ಲು, ನಾವು ಗ್ರಹಣ ಹಿಡ್ದಾಗೆಲ್ಲ ಹಾಕ್ತೀವಲ್ವ ದಿನಸಿ ಸಾಮಾನು ಒಳಗಡೆ, ಆ ಥರ ಅದೇನೇ ದರ್ಬೆ ಹುಲ್ಲು. ನಂತರ ನೋಡಿ ಇದು ಗರ್ಕೆ, ಇದು ನೋಡಿ ಅಂಕಲೆ ಕಡ್ಡಿ ಅಂತೀವಲ್ವ ನಾವು, ಆ ಅಂಕಲೆ ಕಡ್ಡಿ ಇದು. ಇದು ನೋಡಿ ಬ್ರಹ್ಮದಂಡೆ, ಇದು ಮುಳ್ಮುಳ್ಳಾಗಿರುತ್ತೆ ತುಂಬಾ, ಇದು ಸಿಗೋದೇ ರೇರು ನೋಡಿ. ನಂತರ ಇದು ಬಿಳಿ ಎಕ್ಕದ್ದು ಕಡ್ಡಿ, ಇದು ಇಷ್ಟುದ ತೊಗೊಂಡಿದ್ದೀನಿ ನಾನು. ನಂತರ ಇದನ್ನೆಲ್ಲನೂ ನಾವು ನೀರಲ್ಲಿ ವಾಶ್ ಮಾಡ್ಕೊಂಡು ತೊಳೆದಿಟ್ಕೊಂಡು ಅರಿಶಿನ ಕುಂಕುಮ ಇಟ್ಕೊಂಡು ಅದನ್ನೆಲ್ಲ ಸೇರಿಸಿ ನಾವು ಒಂದೊಂದು ರೀತಿ ನೋಡಿ. ಇವಾಗೆಲ್ಲ ನಾನು ತೊಳೆದು ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇದಕ್ಕೆ ಸ್ವಲ್ಪ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಳ್ಬೇಕಾಗುತ್ತೆ. ಇಟ್ಕೊಂಡು ನಂತರ ನಾವು ಇದನ್ನು ಒಂದು ಟ್ಯಾಗ್ ಮಾಡ್ಕೊಳ್ಬೇಕಾಗುತ್ತೆ, ದಾರದಲ್ಲೆಲ್ಲ ಕಟ್ಕೊಳ್ಬೇಕಾಗುತ್ತೆ ನೋಡಿ. ಈ ರೀತಿ ದಾರ ತೊಗೊಂಡ್ರೆ ಸಾಕು, ಗಟ್ಟಿ ದಾರನೇ. ಇದನ್ನು ತೊಗೊಂಡು ನಾವು ಅಂದರೆ ಅದು ಟೈಟಾಗಾದರೆ ಸ್ವಲ್ಪ ಕಟ್ಟಾಗ್ಬಿಡುತ್ತೆ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಕಟ್ಕೊಳ್ಬೇಕಾಗುತ್ತೆ. ಎಲ್ಲ ಒಂದು ಈ ರೀತಿ ಕೂಡಿಸ್ಕೊಳ್ಬೇಕು ನೋಡಿ. ಈ ಕಡ್ಡಿ ಅಂಕಲೆ ಕಡ್ಡಿ ತೊಗೊಂಡಿದ್ದೀನಿ ನಾನು. ನಂತರ ನೋಡಿ ಎಕ್ಕದ ಕಡ್ಡಿ, ಗರ್ಕೆ ಹುಲ್ಲು, ನಂತರ ಬ್ರಹ್ಮದಂಡೆ ನೋಡಿ. ಇದು ದರ್ಬೆ, ಇದು ಇಷ್ಟೊಂದು ಬೇಡ ಅಂದ್ಕೊತೀನಿ, ಸ್ವಲ್ಪ ತೊಗೊಂಡ್ರೆ ಸಾಕು ನೋಡಿ. ಇದಿಷ್ಟು ಈ ರೀತಿ ಕಟ್ಕೊಂಡು ನಾವು ಉದಸ್ಲು ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಮೇಲೆ ಕಟ್ಕೊಳ್ಬೇಕಾಗುತ್ತೆ. ನಾವು ಈ ಭೀಮನ ಅಮಾವಾಸ್ಯೆಯಲ್ಲಿ ಇದನ್ನೆಲ್ಲ ಪೂಜೆ ಮಾಡಿ ದೇವ್ರ ಮನೇಲಿಟ್ಟು ಹೊಸ್ಲು ಮೇಲೆ ಕಟ್ಕೊಂಡು ನೆಕ್ಸ್ಟು ಭೀಮನ ಅಮಾವಾಸ್ಯೆವರೆಗೂ ಕೂಡ ತೆಗಿಯೋದಿಲ್ಲ ನಾವು. ಪ್ರತಿ ವರ್ಷವೂ ನಾವು ಇದೇ ರೀತಿ ಮಾಡ್ತಕ್ಕಂಥದ್ದೇನೆ ನೋಡಿ. ಈ ಸಾರಿನೂ ಅಷ್ಟೇ, ವರ್ಷ ಅಂದರೆ ಈ ವರ್ಷ ಕಟ್ಟಿದ್ರೆ ಲೋಳೆ ರಸ ನೆಕ್ಸ್ಟ್ ಇಯರ್ವರೆಗೂ ಅದು ಒಣಗೋದಿಲ್ಲ, ಇನ್ನೂ ಬೆಳೀತಾ ಹೋಗುತ್ತೆ. ಅದೇ ರೀತಿ ನಮ್ಮ ಮನೆಯೂ ಕೂಡ ಒಂದು ರೀತಿ ಬೆಳೆದಂತೆ, ಅಂದರೆ ಹಣಕಾಸಿನ ವ್ಯವಸ್ಥೆ ಇರ್ಬೋದು, ಅದು ಒಣಗೋದ್ರೆ ಮನೆ ಕೆಡಕಾಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಆ ರೀತಿ ಅದಕ್ಕಾಗಿ ಲೋಳೆ ರಸ ಯಾವುದೇ ಕಾರಣಕ್ಕೂ ಒಣಗಬಾರ್ದು. ಹಾಗೂ ಒಂದು ವೇಳೆ ಒಣಗಿದ್ರೆ ಇನ್ನೊಂದು ಅಮಾವಾಸ್ಯೆ ಯಾವಾಗಾದರೂ ಬಂದಾಗ ಅದನ್ನು ಮತ್ತೆ ಆ ರೀತಿ ಕಟ್ಕೊಳ್ತಕ್ಕಂಥದ್ದು, ಪೂಜೆ ಮಾಡಿ ಗಂಧದ ಕಡ್ಡಿಲಿ ಹೊಗೆ ಎಲ್ಲ ಹಿಡ್ದು ಕಟ್ಕೊಳ್ಬೇಕು. ನಾನು ಲಾಸ್ಟ್ ಇಯರ್ ಕಟ್ಟಿರೋದಕ್ಕೆ ಇನ್ನೂ ಅದು ಕೂಡ ತೆಗ್ದಿಲ್ಲ ನಾನು, ಅದು ಕೂಡ ತೋರಿಸ್ತೀನಿ. ನಾಳೆ ಅದನ್ನು ತೆಗ್ದು ಹರಿಯೋ ನೀರಿಗೆ ಬಿಟ್ಟು ನಂತರ ಇದನ್ನು ಕಟ್ಕೊಳ್ಬೇಕು. ನೋಡಿ, ಅದನ್ನು ತೆಗೆದಿಟ್ಬಿಟ್ಟಿರ್ತೀನಿ. ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿ ಮನೇಲಿ ನಂತರ ಇದನ್ನು ಕಟ್ಕೊಳ್ತೀವಿ ನಾವು. ಕಟ್ಕೊಂಡಾದ್ಮೇಲೆ ಅದನ್ನು ತೆಗೆದಿರ್ತೀವಲ್ವ, ಯಾವ್ದಾನ ಕೆರೆ ಅಥವಾ ನೀರಿಗೆ ಬಿಟ್ಕೊಂಡು ಬಂದರೆ ತುಂಬಾ ಒಳ್ಳೆಯದು. ನೋಡಿ, ಈ ರೀತಿ ಎಲ್ಲ ಕಟ್ಕೊಳ್ಬೇಕಾಗುತ್ತೆ. ಅಂದರೆ ಕಟ್ಕೊಳ್ಬೇಕಾದ್ರೆ ನಮ್ಗೆ ಯಾವ ಇದಕ್ಕೆ ಬೇಕೋ ಆ ರೀತಿ ಕಟ್ಕೊಳ್ಬೋದು. ನೋಡಿ, ಈ ರೀತಿ ಕಟ್ಕೊಳ್ತೀವಿ. ನಂತರ ನಾವು ಬೂದುಗುಂಬಳಕಾಯಿ ಕೂಡ ಅಂದರೆ ದೃಷ್ಟಿಯಾಗಿರುತ್ತೆ ಅಲ್ವ ಮನೆಗೆ, ಹಾಗಾಗಿ ಬೂದುಗುಂಬಳಕಾಯಿನೂ ನಾವು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಂತರ ಅದು ಕೂಡ ನಾಳೆ ಮನೆ ಹತ್ರ ಕಟ್ಕೊಳ್ಬೇಕಾಗುತ್ತೆ. ಗೃಹ ಪ್ರವೇಶಗಳ ಟೈಮಲ್ಲಿ ಕಟ್ಕೊಳ್ತೀವಲ್ವ, ಅದೇ ರೀತಿ ನಾಳೆನೂ ಸಹ ಕಟ್ಕೊಳ್ತಕ್ಕಂಥದ್ದು. ನೋಡಿ, ನಾನು ಈ ರೀತಿ ಕಟ್ಕೊಂಡಿದ್ದೀನಿ ಎಲ್ಲನೂ. ಇದನ್ನು ನಾವು ಹೊಸ್ಲು ಅಂದರೆ ಮಳೆ ಹೊಡೆದಿರ್ತೈತಲ್ವ, ನಾವು ಮನೆ ಅಂದರೆ ಮಳೆ ಅಂದರೆ ನಾವು ಅದೊಂದು ಅಂದಾಜು ಸಿಗುತ್ತೆ. ಈ ಸೈಜಿಂದ ಹೊಡ್ಕೊಂಡು ಅದಕ್ಕೆ ಟ್ಯಾಗ್ ಮಾಡ್ತಕ್ಕಂಥದ್ದಾಗಿರುತ್ತೆ. ನೋಡಿ, ನಾನು ತೋರಿಸ್ತೀನಿ ನಾಳೆ ಕೂಡ ಕಟ್ಟಬೇಕಾದ್ರೆ. ನಾನು ಈಗೇನೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದಿಷ್ಟು ಈ ಥರ ರೆಡಿ ಮಾಡ್ಕೊಳ್ಬೇಕು. ನಂತರ ಇದನ್ನು ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ನಂತರ ಹೊಸ್ಲು ಕಟ್ಟಬೇಕಾಗುತ್ತೆ. ನೋಡಿ, ಇದು ಈಗ ರೆಡಿಯಾಗಿದೆ ಎಲ್ಲನೂ. ನಾನು ಈ ರೀತಿ ಕಟ್ಕೊಂಡಿದ್ದೀನಿ ನಾನು. ನಂತರ ಏನಪ್ಪ ಅಂದರೆ ನೋಡಿ, ಇದು ಬೂದುಗುಂಬಳಕಾಯಿ ನಾನು ಸ್ವಲ್ಪ ಸಣ್ಣ ಸೈಜಿಂದ ತೊಗೊಂಬಂದಿದ್ದೀನಿ. ಇದನ್ನು ವಾಶ್ ಮಾಡಿ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಅಂದರೆ ಫುಲ್ಲು ಅರಿಶಿನ ಎಲ್ಲ ಸರಬೇಕಾಗುತ್ತೆ. ಅರಿಶಿನ ಕುಂಕುಮ ಎಲ್ಲ ಸರವಿ ನಂತರ ಅರಿಶಿನ ಎಲ್ಲ ಈ ರೀತಿ ಇಟ್ಕೊಂಡು ಗಂಧದ ಕಡ್ಡಿಲೆಲ್ಲ ಹೊಗೆ ತೋರಿಸಿ ನಂತರ ನಾವು ಇದನ್ನು ಅಂದರೆ ಅದನ್ನು ಕಟ್ಟೋದೊಂದು ದಾರ ಇರುತ್ತೆ, ಅದನ್ನು ತೊಗೊಂಡು ನಾವು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ನಂತರ ಮನೆಯಿಂದ ಹೊರಗಡೆ ಕಟ್ತಕ್ಕಂಥದ್ದಾಗಿರುತ್ತೆ. ನೋಡಿ, ಈ ಇದಿಷ್ಟನ್ನು ನಾಳೆ ಭೀಮನ ಅಮಾವಾಸ್ಯೆಗೆ ಮುಖ್ಯವಾದದ್ದು. ನೋಡಿ, ಇದಿಷ್ಟನ್ನು ನಾಳೆ ಭೀಮನ ಅಮಾವಾಸ್ಯೆಗೆ ಅಂದರೆ ಬೆಳಗಿನ ಜಾವನೇ ಕಟ್ಟಿದ್ರೆ ತುಂಬಾ ಒಳ್ಳೆಯದು. ಇದನ್ನು ನಾವು ಮನೇಲಿ ಪೂಜೆ ಎಲ್ಲ ಮುಗಿಸಿ ಹೊಸ್ಲಿಗೆ ಕಟ್ಟಿ ನಂತರ ನಾವು ಪತಿದೇವರ ಅಂದರೆ ಗಂಡನ ಪಾದ ಪೂಜೆ ಮಾಡ್ತಕ್ಕಂಥದ್ದಾಗಿರುತ್ತೆ. ಆದಷ್ಟು ಗಂಡನ ಕೈಯಲ್ಲೇ ಕಟ್ಸಿದ್ರೆ ತುಂಬಾ ಒಳ್ಳೆಯದು. ನೋಡಿ, ಇದು ಬಂದು ಬಿಲ್ಪತ್ರೆ ಎಲೆ ಅಂತ ನಾಳೆ ತುಂಬಾ ಶ್ರೇಷ್ಠವಾದಂಥದ್ದು ಶಿವನಿಗೆ. ಆ ಶಿವರಾತ್ರಿ ಹಬ್ಬದಲ್ಲಿ ಮತ್ತು ನಾಳೆ ಭೀಮನ ಅಮಾವಾಸ್ಯೆಯಲ್ಲಿ ಕೂಡ ಇದನ್ನು ಕಂಪಲ್ಸರಿ ಎಲ್ಲರೂ ದೇವ್ರ ಮನೇಲಿ ಇಟ್ಟು ಶಿವನಿಗೆ ಪೂಜೆ ಮಾಡ್ತಕ್ಕಂಥದ್ದು, ಅರ್ಚನೆ ಮಾಡ್ತಕ್ಕಂಥದ್ದಾಗಿರುತ್ತೆ. ಇದನ್ನು ನಾಳೆ ದೇವ್ರ ಮನೆಗೆ ಶಿವನಿಗಿಟ್ಟು ಪೂಜೆ ಮಾಡ್ತೀನಿ ನಾನು ಕೂಡ. ಹಾಗಾಗಿ ಹೀಗೆ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ ನಾನು. ನೋಡಿ, ಇದಿಷ್ಟು ಇವತ್ತಿನ ವಿಡಿಯೋ. ನಾಳೆ ಯಾರ್ಯಾರು ಭೀಮನ ಅಮಾವಾಸ್ಯೆ ಪೂಜೆ ಮಾಡ್ತಕ್ಕಂಥವ್ರು ಇದನ್ನು ಹೊಸ್ತಿಲ ಮೇಲೆ ಕಟ್ಟಿದ್ರೆ ತುಂಬಾ ಒಳ್ಳೆಯದು. ನಮ್ಮ ಮನೆ ಒಂಥರ ಸಮೃದ್ಧಿ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಇದನ್ನೆಲ್ಲ ಒಣಗ್ದ ರೀತಿ ಅಂದರೆ ಇದು ಗರಿಗಳಾಗಿರ್ಬೋದು, ಇದೆಲ್ಲ ಒಣಗೋದ್ರೂ ಲೋಳೆ ರಸ ಮಾತ್ರ ಒಣಗಬಾರ್ದು, ಇದೆಲ್ಲ ಒಣಗಿರುತ್ತೆ ಅಷ್ಟೇ. ಇದು ಯಾವ ರೀತಿ ಬೆಳ್ಕೊಂಡು ಹೋಗುತ್ತೋ ಮನೇನೂ ಅದೇ ರೀತಿ ಬೆಳ್ಕೊಂಡು ಹೋಗುತ್ತೆ ಅನ್ನೋದು ನಂಬಿಕೆ ಕೂಡ ಅಷ್ಟೇ. ನಮ್ಮ ಕಡೆ ಎಲ್ಲ ಇದೇ ರೀತಿ ಮಾಡ್ತಕ್ಕಂಥದ್ದು. ನಿಮಗೂ ಕೂಡ ಉಪಯೋಗ ಆಗುತ್ತೆ ಅಂತ ನಾನು ಈ ವಿಡಿಯೋ ಮಾಡಿ ತೋರಿಸಿದ್ದೀನಿ. ನೋಡಿ, ಇದು ಹಳೇದಿದು, ನಾನು ಲಾಸ್ಟ್ ಇಯರ್ ಕಟ್ಕೊಂಡಿದ್ನಲ್ಲ ಅದು ಅದು ಇದನ್ನು ನಾಳೆ ತೆಗೆದಿಟ್ಟು ನಾನು ಮತ್ತೆ ಹೊಸದನ್ನ ಕಟ್ತಕ್ಕಂಥದ್ದಾಗಿರುತ್ತೆ. ನೋಡಿ, ಇದಿಷ್ಟು ನಾಳೆ ಮುಖ್ಯವಾದದ್ದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಥವಾ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.